ಜನುಮದ ಜೊತೆ ನಾನೆಂದು ನಿನಗೆ, ಜನುಮದ ಜೊತೆ ನಾನೆಂದು ನಿನಗೆ, ಬರುವೆ ನಾನೆಂದು ನಾನಿನ್ನ ಜೊತೆಗೆ. ನಮಸ್ಕಾರ ಸ್ನೇಹಿತರೆ, ನಾನಿಮ್ಮ ರಘು ಮೌಳಿ ಮಾತಾಡ್ತಾ ಇರೋದು. ನಿಮಗಾಗಿ ಒಂದು ಹೊಸ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದು ಒಂದು ಕಾಲ್ಪನಿಕ ನೈಜ ಘಟನೆ. ಇದರಲ್ಲಿ ಯಾವುದೇ ಪಾತ್ರಗಳು ಯಾವುದೇ ವ್ಯಕ್ತಿಗೂ ಸಂಬಂಧಿಸಿರುವುದಿಲ್ಲ. ಇದು ಸುಮಾರು ವರ್ಷಗಳ ಹಿಂದೆ ಬಾಳೂರು ಎಂಬ ಎಸ್ಟೇಟ್, ಅಲ್ಲೊಂದು ಪಕ್ಕದ ಊರು ನಾಂಪಲ್ಲಿ. ಆ ಊರಿನಲ್ಲಿ ಇಬ್ಬರು ಸ್ನೇಹಿತರು, ಶತ್ರುಘ್ನ ಭರತ ಎಂಬ ಇಬ್ಬರು ಸ್ನೇಹಿತರು, ಒಬ್ಬರನ್ನೊಬ್ಬರು ಬಿಟ್ಟುಕೊಡದ ಸ್ನೇಹಿತರು. ಶತ್ರುಘ್ನ ಒಬ್ಬ ಊರಿನ ಗೌಡರ ಮಗ, ಭರತ ಅವರ ಮನೆಯ ಕೂಲಿಕಾರನ ಮಗ. ಆದರೆ ಇವರ ಸ್ನೇಹದಲ್ಲಿ ಅಂತ ಭೇದ ಭಾವ ಇರಲಿಲ್ಲ. ಒಂದು ದಿನ ಒಂದು ದಿನ ಇಬ್ಬರು ಸ್ನೇಹಿತರು ಸಿನಿಮಾ ನೋಡಿಕೊಂಡು ದಾರಿಯಲ್ಲಿ ಸೈಕಲ್ ತುಳಿದುಕೊಂಡು ಹಾಡನ್ನು ಗುನುಗುತ್ತಾ ಬರುತ್ತಿದ್ದಾರೆ. ಈ ನಮ್ಮ ನಾಡು ಚಂದವು, ಈ ನಮ್ಮ ನುಡಿಯು ಚಂದವು, ಈ ನಮ್ಮ ನಾಡು ಚಂದವು, ಈ ನಮ್ಮ ನುಡಿಯು ಚಂದವು, ಬಳು ಬಳುಕುವ ಕುಣಿ ಕುಣಿಯುವ ಗಿರಿಲತೆಗಳು ಚೆನ್ನ, ಈ ನಮ್ಮ ನಾಡು ಚಂದವು ಅಂತ ಹಾಡು ಹಾಡುತ್ತಾ ಸೈಕಲ್ ತುಳಿದುಕೊಂಡು ಇಬ್ಬರು ಬರ್ತಾ ಇದ್ದಾರೆ. ಹಾಗೆ ದಾರಿಯಲ್ಲಿ ಒಂದು ಹೆಣ್ಣಿನ ಧ್ವನಿ ಕೇಳಿ ಬರುತ್ತದೆ.
ಬಾಳ ಬಂಗಾರ ನೀನು, ಹಣೆಯ ಸಿಂಧೂರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ಬೊಂಬೆ ನಾನಯ್ಯ. ತನ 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 ನಾನಯ್ಯ ಬೊಂಬೆ ನಾನಯ್ಯ. ನೀನೆಲ್ಲಿ ಹೋದ್ರು ನಾನು ನಿನ್ ಜೊತೆಲೇ ಬರ್ತೀನಿ.
love you.
ಏ ಶತ್ರುಘ್ನ, ನಾನು ಅವಾಗ್ಲೇ ಹೇಳ್ದೆ ಅಲ್ವೋ, ಇಲ್ಲಿ ನಿಲ್ಲಿಸ್ಬೇಡ ಗಾ ನಿಲ್ಲಿಸ್ಬೇಡ ಅಂತ. ಯಾಕೋ ನಿಲ್ಸಿದೆ ಇಲ್ಲಿ? ನೋಡು, ಆ ಮೋಹಿನಿ ಹಾಡಾಡ್ತಾ ಇದ್ದಾಳೆ. ನನಗೆ ತುಂಬಾ ಭಯ ಆಗ್ತಿದೆ ಕಣಮಯ, ಭಯ ಆಗ್ತಿದೆ. ಅಯ್ಯೋ ನೋಡು, ನನ್ ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ ನಡಿಯೋ, ಬೇಗ ಅಲ್ಲಿಂದ ಹೋಗೋಣ. ನೇ ಏ ಶತ್ರುಘ್ನ, ಹೋಗೋಣ ನಡಿಯೋ. ಲೋ ಹೆದ್ರ ಪುಕ್ಕಳ, ಯಾಕ್ಲ ಹೆದರ್ತಿದ್ಯಾ? ನಾನಿಲ್ವೇನ್ಲ ನಿನ್ ಜೊತೆ? ಸುಮ್ಕೆ ಧೈರ್ಯ ತಂದ್ಕೊಳ್ಳಲು. ಯಾರೋ ನಮ್ಮನ್ನ ಎದುರ್ಸಕ್ಕೆ ಈ ತರ ಹಾಡ್ ಆಡ್ತಾವ್ರೆ. ಯಾವ ದೆವ್ವನಿಲ್ಲ, ಭೂತನಿಲ್ಲ, ಮೋಹಿನಿಲ್ಲ. ಸುಮ್ನೆ ನಡಿಲ, ಅದೇನಂತ ನೋಡೇ ಬಿಡುವ. ಏ ಲೇ ಬೇಡ ಕಳ್ಳ ಶತ್ರುಘ್ನ, ಬೇಡ ಬೇಡ ಕಳ್ಳ, ತುಂಬಾ ಭಯ ಆಗ್ತದೆ. ಬರ್ಲಿ ಇಲ್ಲಿಂದ ಹೊರಟೋಗ್ಬಿಡೋಣ, ನಡಿಲ್ಲ ನಡಿಲ್ಲ. ನೋಡ ನೋಡ ಅಲ್ಲಿ ಆ ಮರದ ಮೇಲೆ ಜೋಕಾಲಿ ಆಡ್ತಾಳೆ ನೋಡ, ತುಂಬಾ ಭಯ ಆಗ್ತಿದೆ ಕಳ್ಳ. ಹೊರಟೋಗೋಣ ಬಾರ ಇಲ್ಲಿಂದ, ಹೊರ್ಟೋಗೋಣ. ಭಯ ಆಗ್ತಿದೆ, ನೀನಿಲ್ಲೇ ಇರು, ನಾನು ಹೋಗ್ತೀನಿ ನಾನು. ಲೋ ಬರ್ತಾ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಬರ್ತೀನಿ ನಾನು. ಏ ನಿನ್ನಾಗೆ ಎದ್ಕೊಂಡ್ರೆ ನಾವಿಲ್ಲಿ ಬಾಳೆ ಮಾಡ್ದಂಗೆ. ಏ ಇರ ಇರ, ಬಂದೆ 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 ಕಣ್ಲ, ಇರ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ನಿನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ನೀನೆಲ್ಲೋ ನಾನಿನ್ ಮಾತ್ರ ಬಿಡಲ್ಲ, ನಾನಿನ್ ಮಾತ್ರ ಬಿಡಲ್ಲ, ನಿನ್ ಜೊತೆ ಜೊತೆಲೇ ಬರ್ತೀನಿ.
ಹೀಗೆ ಆ ಧ್ವನಿ ಕೇಳ್ತಾ ಇದೆ. ಇಬ್ಬರು ಸ್ನೇಹಿತರು ಸೈಕಲ್ ತೆಗೆದುಕೊಂಡು ತಮ್ಮ ಊರಿನ ಕಡೆ ಹೊರಟಿದ್ದಾರೆ. ಮುಂದೆ ಏನಾಯ್ತು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ.